ಭೀಮನ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಶ್ರೀಕ್ಷೇತ್ರ ಗೌಡಗೆರೆ chamundeshwari ಸನ್ನಿಧಿಗೆ ಸಾವಿರಾರು ಸಂಖ್ಯೆಯಲ್ಲಿ ಹರಿದು ಬಂದ ಭಕ್ತಸಾಗರ. ವಿಶ್ವದಲ್ಲೇ ಅತಿ ಎತ್ತರದ ಪಂಚಲೋಹದ ವಿಗ್ರಹ ಹದಿನೆಂಟು ಭುಜವುಳ್ಳ chamundeshwari ದೇವಿಯ ಸನ್ನಿಧಿಯಲ್ಲಿ ಶ್ರೀ ಕ್ಷೇತ್ರದಲ್ಲಿ ರಥೋತ್ಸವಕ್ಕೆ ಹಾಗೂ ದೇವಿಯ ಹಿಂಭಾಗದಲ್ಲಿ ನೀರಿನ ಝರಿಗೆ ಶಾಸಕ ಸಿಪಿ ಯೋಗೇಶ್ವರ್ ಲೋಕಾರ್ಪಣೆ ಮಾಡಿ ಮಾತನಾಡಿದರು.
ಇಡೀ ದೇಶದಲ್ಲಿ ಮೈಸೂರು chamundeshwari ಕ್ಷೇತ್ರ ಬಹಳ ಪ್ರಸಿದ್ಧಿಯಾಗಿದೆ. ಮೈಸೂರು chamundeshwariಯ ಅಷ್ಟೇ ಇತ್ತೀಚಿನ ದಿವಸ ದಿನಗಳಲ್ಲಿ ಪ್ರಸಿದ್ಧಿಗೆ ಬರ್ತಾ ಇರ್ತಕ್ಕಂಥ ಕ್ಷೇತ್ರ ಗೌಡಗೆರೆಯ ಶ್ರೀ chamundeshwari ಕ್ಷೇತ್ರ.
ನಮ್ಮ ಇವ್ರ ಕೈ ಕೊಡಿ ಸಾಕು.
ಒಂದು ಗ್ರಾಮೀಣ ಪ್ರದೇಶದ ಈ ಊರಿನಲ್ಲಿ ತಲೆ ಎತ್ತಿರ್ತಕ್ಕಂಥ ಈ ದೇ ಈ ದೇವಾಲಯ ಇವತ್ತು ಜಗತ್ ಪ್ರಸಿದ್ಧಿ ಆಗ್ತಾ ಇದೆ. ಈ ಕ್ಷೇತ್ರಕ್ಕೆ ಪ್ರತಿನಿತ್ಯ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಾಗಾಗಿ ಇದೊಂದು ಶಕ್ತಿಪೀಠ. ಇವತ್ತು ಆ, ಹಿಂದೂಗಳ ಆ, ಭಾವನೆಗೆ, ಅವರ ಭಕ್ತಿಗೆ ಇವತ್ತು ಆದರ್ಶವಾಗಿ ಈ ಬ ಈ ಈ ಭಾಗದಲ್ಲಿರ್ತಕ್ಕಂಥ ಕ್ಷೇತ್ರ ನಮ್ಮ ಗೌಡಗೆರೆ chamundeshwari ಕ್ಷೇತ್ರ. ಇವತ್ತು ಆ, ಭೀಮನ ಅಮಾವಾಸ್ಯೆ, ಇವತ್ತು ರಥೋತ್ಸವ, ಮತ್ತೆ ಒಂದು ಈ ಕಾರಂಜಿಯನ್ನು ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭ.
ಒಂಚೂರು ಕ್ಯಾಮ್ರಾಗಳು ಹಿಂದಕ್ಕೆ ಅಣ್ಣ ಪ್ಲೀಸ್.
ಈ ಕ್ಷೇತ್ರಕ್ಕೆ ಆ, ಬಹಳ ಶ್ರಮಪಟ್ಟು ದುಡಿದಂಥ ನಮ್ಮ ಆ, ಮಲ್ಲೇಶ್ ಗುರೂಜಿಯವರು, ಅವರೆಲ್ಲ ಸ್ನೇಹಿತರು ಆ, ಬಹಳ ಚೆನ್ನಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಸರ್ಕಾರದ ವತಿಯಿಂದ ಈ ಸಾರಿ ಸರ್ಕಾರ ಕೊಟ್ಟಿರ್ತಕ್ಕಂಥ ವಿಶೇಷ ಅನುದಾನವನ್ನ channapatna ದಿಂದ ಆ, ಈ ಗೌಡಗೆರೆ ಮಾರ್ಗವಾಗಿ ಆ, ಡಾಂಬರೀಕರಣ ಮಾಡಲಿಕ್ಕೆ, ರಸ್ತೆಯನ್ನ ಸುಗಮ ಮಾಡಲಿಕ್ಕೆ ಸರ್ಕಾರದಿಂದ ಕ್ರಮ ತಗೊಂಡಿದ್ದೀವಿ. ಇಲ್ಲಿ ಇನ್ನೂ ಹತ್ತು ಹಲವಾರು ಮೂಲಭೂತ ಸೌಲಭ್ಯಗಳಾಗಬೇಕು. ಬರ್ತಾ ಇರ್ತಕ್ಕಂಥ ಭಕ್ತಾದಿಗಳಿಗೆ ಆ, ಇಲ್ಲಿ ಉಳ್ಕೊಳ್ತಕ್ಕಂಥ ಆ, ವ್ಯವಸ್ಥೆ, ಅನ್ನದಾಸೋಹಕ್ಕೆ ಮತ್ತಷ್ಟು ವಿಸ್ತೀರ್ಣ, ಬಹಳಷ್ಟು ಕೆಲಸ ಕಾರ್ಯಗಳಾಗಬೇಕು. ಮುಂದೊಂದು ದಿನಗಳಲ್ಲಿ ಎಲ್ಲ ಕ- ಅಭಿವೃದ್ಧಿ ಕೆಲಸ ಆಗುತ್ತೆ. ಇದೊಂದು ಧಾರ್ಮಿಕ ಪವಿತ್ರ ಕ್ಷೇತ್ರವಾಗಿ ಹೊರಹೊಮ್ಮುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸ ಭಾವನೆ ನಮ್ಮದು. ಆ, ಇಲ್ಲಿ ಇಲ್ಲಿ ಬರ್ತಕ್ಕಂಥ ಆ, ಭಕ್ತಾದಿಗಳಿಗೆ ಒಂಥರ ಸ- ಆ, ಸ್ನೇಹಪರವಾಗಿ ನಮ್ಮ ತಾಲೂಕಿನ ಈ ಭಾಗದ ಆ, ಜನ ಆ, ಅವ್ರಿಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ರೀತಿಯ ಒಂದು ಆ, ಭಕ್ತಿ ಭಾವದಿಂದ ಈ ಕ್ಷೇತ್ರ ಮುನ್ನಡೆಯಲ್ಲಿ ಅಭಿವೃದ್ಧಿ ಆಗಲಿ ಅಂತೇಳಿ ನಾನು ಕೂಡ ಹಾರೈಸ್ತೇನೆ. ನಾನು ಕೂಡ ಒಬ್ಬ ಭಕ್ತನಾಗಿ ಬಹಳ ಸಾರಿ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ. ಆ, ನನಗೂ ಕೂಡ ಈ ಕ್ಷೇತ್ರದ ಬಗ್ಗೆ ಅಭಿಮಾನ ಇದೆ, ಪ್ರೀತಿ ಇದೆ. ಸರ್, ಸರ್ಕಾರದಿಂದ ಆಗ್ಬೇಕಾದಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ನಾನು ಈ ಕ್ಷೇತ್ರದ ಶಾಸಕನಾಗಿ ಕೆಲಸ ಮಾಡ್ತೀನಿ. ನಮಸ್ಕಾರ.
ಮತ್ತೆ ನೂರ ಇಪ್ಪತ್ನಾಲ್ಕು ಗಂಟೆ ವೃತ್ತದಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ. ಆ ಕಾರ್ಯಕ್ರಮ.
ಮಲ್ಲೇಶ್ ಗುರುಗಳು ಮುಖ್ಯ ಕನಸು ಅದು.
ಅದೇ ಈಗ ಈಗ ಗ್ರಾ ಬಹಳ ಜ- ಜನ ಗ್ರಾಮೀಣ ಪ್ರದೇಶದಿಂದ ಹರಕೆ ಹೊತ್ತವರು ಲಕ್ಷಾಂತರ ಜನ ಬರ್ತಾರೆ. ಆ, ಇಲ್ಲಿಗೆ ಅವ್ರಿಗೆ ಆ, ಬಂದಂಥ ಹಸಿದು ಬಂದಂಥ ಭಕ್ತಾದಿಗಳಿಗೆ ಮೊದಲು ಹೊಟ್ಟೆ ತುಂಬಿಸ್ಬೇಕು. ಅವರ ಆ ನಿಟ್ಟಿನಲ್ಲಿ ಮಲ್ಲೇಶ್ ಗುರೂಜಿಯವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಅನ್ನದಾಸೋಹ ಮಾಡೋದ್ರ ಮುಖಾಂತರ ಭಕ್ತಾದಿಗಳಿಗೆ ಆ, ಮನ ಮನಸ್ಸಿಗೆ ಅವ್ರಿಗೊಂದು ರೀತಿ ಸಮಾಧಾನ ಆಗ್ತದೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯ ಕಮರ್ಷಿಯಲ್ ಆಕ್ಟಿವಿಟಿ ಇಲ್ಲ, ಇದೊಂದು ಗ್ರಾಮೀಣ ಪ್ರದೇಶ. ಆ ಹಿನ್ನೆಲೆಯಲ್ಲಿ ಇವ್ರು ಮಾಡ್ತಾ ಇರ್ತಕ್ಕಂಥ ಆ, ಧಾರ್ಮಿಕ ಕ್ಷೇತ್ರ ಅನ್ನದಾಸೋಹ ಆ, ಬಹಳ ಪ್ರಶಂಸನೀಯ.
ಒಂದ್ ಕಡೆ ಅನ್ನದಾಸೋಹ ಸರ್.
ಸರ್, ಇವಾಗ ಮಲ್ಲೇಶ್ ಗುರೂಜಿ ಅವರು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗಾಗಿ ಒಂದು ಸ್ಪರ್ಧಾತ್ಮಕವಾಗಿ ಒಂದು ಕೋಚಿಂಗ್ ಸೆಂಟರ್ನ ತೆರೆಯಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ನೀವು ಯಾವ ರೀತಿ ಉತ್ತೇಜನ ಕೊಡ್ತೀರಾ ಅದಕ್ಕೆ?
ಅವ್ರು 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 ಮಾಡ್ತಕ್ಕಂಥ ಎಲ್ಲ ಧಾರ್ಮಿಕ ಶೈಕ್ಷಣಿಕ ಕೆಲಸಕ್ಕೆ ನನ್ನ ಪ್ರೋತ್ಸಾಹ ಇದೆ, ಬೆಂಬಲ ಇದೆ.
ದೇವಿಯ ಹಿಂಭಾಗದಲ್ಲಿರುವ ಕೃತಕ ಪರ್ವತದ ತುದಿಯಿಂದ ನೀರು ಧುಮ್ಮಿಕ್ಕಿ ಹರಿಯುವ ವ್ಯವಸ್ಥೆ ಭಕ್ತರ ಕಣ್ಮನ ಸೆಳೆಯಿತು. ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದ ಮಲ್ಲೇಶ್ ಗುರೂಜಿ ಮಾತನಾಡಿದರು.
ಇವತ್ತು ಬೆಳಿಗ್ಗೆ ಎರಡು ಗಂಟೆಯಿಂದ ತಾಯಿಯ ನಾನು ಆಟ ಆಡುವಂಥ ಸಂದರ್ಭದಲ್ಲಿ ಸಿಕ್ಕಿದಂಥ ಒಂದು ಮೂರ್ತಿಯನ್ನು, ಏನು ಹದಿನಾಲ್ಕು ವರ್ಷ ಆಟ ಆಡುವಂಥ ಸಂದರ್ಭದಲ್ಲಿ ಸಿಕ್ಕಿದಂಥ ಒಂದು ಮೂರ್ತಿಯನ್ನು ಇವತ್ತು ವರ್ಷದಲ್ಲಿ ಒಂದು ದಿನ ಹನ್ನೆರಡು ಗಂಟೆಗಳ ಕಾಲ ಭಕ್ತರಿಗೆ ದರ್ಶನ ಕೊಡುವಂಥದ್ದು. ಆದ್ದರಿಂದ ಇವತ್ತು ಬೆಳಿಗ್ಗೆ ಬೆಳಗಿನ ಜಾವ ಎರಡು ಗಂಟೆಯಿಂದ ಆ ದೇವಿಗೆ ಅಭಿಷೇಕ, ಷೋಡಶೋಪಚಾರ ಪೂಜೆಗಳು ಮತ್ತು ಅಲಂಕಾರ ನಡೆದಿರುವಂಥದ್ದು. ಆದರೆ ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳಿಲ್ಲದೆ ಸರ್ವ ಭಕ್ತಾದಿಗಳಿಗೂ ಮುಕ್ತ ಅವಕಾಶದಿಂದ ಅಭಿಷೇಕ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗ್ತದೆ ಆ ತಾಯಿಗೆ. ಅದು ಇವತ್ತು ನಡೀತಾ ಇರುವಂಥ ಒಂದು ಸಂದರ್ಭ. ಮತ್ತು ಇವತ್ತು ದೇವಿಯ ಹಿಂಬದಿಯಲ್ಲಿ ಭೀಮನ ಅಮಾವಾಸ್ಯೆ ಅಂದರೆ ಶ್ರೀ ಕ್ಷೇತ್ರ ಒಂದು ದೊಡ್ಡ ಜಾತ್ರಾ ಮಹೋತ್ಸವ ನಡೆಯುವಂಥದ್ದು. ಅದೇ ರೀತಿ ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯಲ್ಲಿ ಶ್ರೀ ಕ್ಷೇತ್ರ ತನ್ನ ಛಾಪು ಮೂಡಿಸ್ಕೊ ಹೋಗ್ತಿರೋಂಥದ್ದು, ಒಂದಲ್ಲ ಒಂದು ಉದ್ಘಾಟನೆ ಮಾಡ್ಕೊ ಹೋಗ್ತಿರೋಂಥದ್ದು. ಈ ವರ್ಷನೂ ಸುಧಾ ದೇವಿಯ ಹಿಂಬದಿಯಲ್ಲಿರುವಂಥ ವಾಟರ್ ಫಾಲ್ಸ್ ನೀರಿನ ಝರಿಯನ್ನು ಲೋಕಾರ್ಪಣೆ ಮಾಡ್ತಾ ಇರುವಂಥ ಒಂದು ಸಂದರ್ಭ ಆಗಿರುವಂಥದ್ದು. ಮತ್ತು ತಾಯಿಗೆ ರಥೋತ್ಸವ ಎಳೆಯುವಂಥ ಒಂದು ವ್ಯವಸ್ಥೆ ಇರುವಂಥದ್ದು.
ಗುರುಗಳ, ವಿಶೇಷವಾಗಿ ಆ ತಾಯಿಯ ವಿಗ್ರಹದ ವಿಶೇಷತೆ ಏನು ಗುರುಗಳು?
ತಾಯಿಯ ವಿಗ್ರಹದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಯಾರು ಭಕ್ತಾದಿಗಳು ತಮ್ಮ ಕೋರಿಕೆಗಳನ್ನು, ಇಷ್ಟಾರ್ಥ ಸಿದ್ಧಿಗಳನ್ನು ತನ್ನ ತಾಯಿ ಹತ್ರ ಇಡ್ತಾರೋ ಇವತ್ತು ಬಂದು ಅವ್ರಿಗೆ ಖಂಡಿತ ಅವರು ಅನ್ಕೊಂಡಿರುವಂಥ ಕೆಲಸ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಆದಿ ಆಗ್ತದೆ ಅಂತ ಭಕ್ತಾದಿಗಳಲ್ಲಿ ಒಂದು ನಂಬಿಕೆ ಇರುವಂಥದ್ದು. ಆದ್ರಿಂದ ತಾಯಿ ಅಷ್ಟು ಪವರು, ಅಷ್ಟು ಶಕ್ತಿ ಅದೇ ಅನ್ಕೊಂಡು ಭಕ್ತಾದಿಗಳು ಬರ್ತಾರೆ.
ಆಮೇಲೆ ಅದರ ಇದು ವಿಶ್ವದಲ್ಲಿ ಎಲ್ಲೂ ಕೂಡ ಈ ಥರದ ವಿಗ್ರಹ ಕಾಣೋದಕ್ಕಾಗಲ್ಲ ಪ್ರತಿಮೆ.
ಇವತ್ತು ನೋಡ್ತಾ ಇರ್ಬೋದು, ವಿಶ್ವದಲ್ಲಿ ಅತಿ ಎತ್ತರವಾದಂಥ ಪಂಚಲೋಹದ ಮೂರ್ತಿ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥ ಹದಿನೆಂಟು ಭುಜಗಳ ಸೌಮ್ಯ ರೂಪದಲ್ಲಿ ನಿಂತಿರುವಂಥ ಭಂಗಿಯಲ್ಲಿರುವಂಥ ತಾಯಿ chamundeshwari. ಇವತ್ತು ಆ ಮೂರ್ತಿಗೆ ಗುರುತಿಸಿ Asian Book of Record, Indian Book of ರೆಕಾರ್ಡಲ್ಲಿ ತನ್ನ ದಾ ಛಾಪು ಮೂಡಿಸ್ಕೊಂಡಿರುವಂಥದ್ದು. ಅದೇ ರೀತಿ ಇವತ್ತು ಮತ್ತೊಂದು ಮೈಲುಗಲ್ಲಾಗಿ ವಿಶ್ವದಲ್ಲಿ ಅತಿ ಎತ್ತರವಾದಂಥ ಪಂಚಲೋಹದ ಸಿಂಹವನ್ನು ಸುಧಾ ಮಾಡ್ತಾ ಇರುವಂಥ ಒಂದು ವ್ಯವಸ್ಥೆ ಇದೆ. ಈಗ ಆಲ್ರೆಡಿ ಎಪ್ಪತ್ತೈದು ಭಾಗ ಕೆಲಸ ಮುಗಿದಿದೆ, ಇನ್ನು ಇಪ್ಪತ್ತೈದು ಭಾಗ ಮಾತ್ರ ಕೆಲಸ ಉಳಿದಿರುವಂಥದ್ದು. ಇವತ್ತು ಆ ತಾಯಿಯ ಒಂದು ಮುಖ ನೋಡ್ಬೋದು, ಮುಖದ ಒಂದು ಚೆಹರೆ ನೋಡ್ಬೋದು, ಇಷ್ಟು ನಗುಮುಖದ ಕಳೆಯಿಂದ ಕೂಡಿರುವಂಥದ್ದು, ಭಕ್ತರನ್ನ ಕೈ ಬೀಸಿ ಕರೆಯುವಂಥ ಒಂದು ಸಂದರ್ಭ ಆಗಿರುವಂಥದ್ದು.
ಇದೇ ಸಂದರ್ಭದಲ್ಲಿ ವಿಶ್ವ ಒಕ್ಕಲಿಗರ ಮಠದ ನಿಶ್ಚಲಾನಂದ ಸ್ವಾಮೀಜಿ, ಬೇವೂರು ಮಠದ ಮೃತ್ಯುಂಜಯ ಶಿವಾಚಾರ್ಯ ಸ್ವಾಮೀಜಿ, ಶೀಲಾ ಯೋಗೇಶ್ವರ್, ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕ ಲಿಂಗೇಶ್ ಕುಮಾರ್, ತಹಸೀಲ್ದಾರ್ ಗಿರೀಶ್, ಡಿವೈಎಸ್ಪಿ ಗಿರೀಶ್ ಸೇರಿದಂತೆ ಹಲವಾರು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಭೀಮನ ಅಮಾವಾಸ್ಯೆ ಪ್ರಯುಕ್ತ ರಾಜ್ಯ ಹಾಗೂ ಹೊರರಾಜ್ಯಗಳಿಂದ ಶ್ರೀ ಕ್ಷೇತ್ರಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು.
ಅವ್ರು ಹೋಗ್ತಾ ಇದ್ರು ಪಣ್ಣ ಅಂತ, ಮಾಮೂಲಿ ಇವ್ರ ತರ ಪಣ್ಣ ಅಂತ. ಹೌದಾ ಇಲ್ವಾ ಹೇಳಿ?
ಸರಿ ಬಿಡಿ ಹೋಗಿ.
ಅಲ್ವಾ? ಯಾರು ನಮ್ ಜೊತೆಗೆ ಬಂದ್ರೆ ಅಲ್ಲಿ ನೋಡಿ, ಯಾರು ಕೇಳಿದ್ರ?